ಹಾಯ್ ಗಾಯ್ಸ್, ಮೀನಿನ ಎಣ್ಣೆ ತುಂಬ ಒಳ್ಳೆಯದು. ಮೀನಿನ ಎಣ್ಣೆಯಲ್ಲಿ ಒಮೆಗಾ 3 ಕೊಬ್ಬಿನಾಂಶಗಳು, ಕ್ಯಾಲ್ಸಿಯಂ, ಕಬ್ಬಿಣ, ವಿಟಮಿನ್ ಡಿ ಅಂತಹ ಪೋಷಕಾಂಶಗಳಿವೆ. ದೇಹಕ್ಕೆ ತುಂಬ ಮುಖ್ಯ ಪೋಷಕಾಂಶಗಳೂ ಕೂಡ ಇವೆ. ಮಾಂಸಾಹಾರ ಸೇವನೆ ಮಾಡದವರಿಗೆ ಒಮೆಗಾ 3 ಕೊಬ್ಬಿನ ಆಮ್ಲಗಳ ಕೊರತೆಯನ್ನು ನೀಗಿಸಲು ಮೀನಿನ ಎಣ್ಣೆ ಸೇವನೆ ಮಾಡಬೇಕಾಗಿದೆ. ಇವುಗಳು ಕ್ಯಾಪ್ಸಲ್ಸ್ ರೂಪದಲ್ಲಿ ಲಭ್ಯವಿರುವುದರಿಂದ ಯಾವುದೇ ತೊಂದರೆ ಇಲ್ಲದೆ ಸೇವನೆ ಮಾಡಬಹುದು. ಇದು ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಷ್ಟೇ ಅಲ್ಲದೆ ಮೂಳೆಗಳು ಬಲಗೊಳ್ಳುತ್ತವೆ ಮತ್ತು ನಿಮಗೆ ತುಂಬ ಆರೋಗ್ಯವಾದದ್ದು. ನಿಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ. ಹಣ ತುಂಬ ಕಡಿಮೆ, 300ರಿಂದ 400ರವರೆಗೆ ಮಾತ್ರ ಇದೆ. ಇದನ್ನು ಆಸ್ಪತ್ರೆಯಲ್ಲಿ ಅಥವಾ ಮೆಡಿಕಲಲ್ಲಿ ತೆಗೆದುಕೊಂಡು ಬನ್ನಿ. ಇದರಲ್ಲಿ 100 ಕ್ಯಾಪ್ಸಲ್ಸ್ಗಳು ಇವೆ. ಈ ವಿಡಿಯೋವನ್ನು ನೋಡಿದವರೇ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಧನ್ಯವಾದಗಳು. ಈ ಕಂಪನಿಯ ಹೆಸರು ಸಿ ಕಾರ್ಡ್ ಅಂತ. ಇದರಲ್ಲಿ ವಿಟಮಿನ್ಸ್ ಆಗಲಿ, ಕ್ಯಾಲ್ಸಿಯಂ ಆಗಲಿ, ಎಲ್ಲ ಥರದ ಪೋಷಕಾಂಶಗಳು ಕೂಡ ಇವೆ. ಇದು ಒಮೆಗಾ 3 ಅಂತಲೂ ಕರಿತೀವಿ. ಇದು ಮೀನೆಣ್ಣೆ ತುಂಬ ಒಳ್ಳೆಯದು. ನಾವು ಮುಂಜಾನೆ ಅದನ್ನು ತಗೋಬಹುದು, ಮಧ್ಯಾಹ್ನ ತಗೋಬಹುದು, ರಾತ್ರಿ ತಗೋಬಹುದು. ಇನ್ನೂ ನಮಗೆ ಯಾವಾಗ ಬೇಕು ಆವಾಗ ತಗೋ.